ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise the brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Everyday Jesus comforts with his words. ಈ ದಿನದ ವಾಕ್ಯ ಮತ್ತಾಯ 11ನೇ ಅಧ್ಯಾಯ 28ನೇ ವಚನ. ಮತ್ತಾಯ 11ನೇ ಅಧ್ಯಾಯ 28ನೇ ವಚನ. ಕಷ್ಟಪಡುವವರೇ ಮತ್ತು ಭಾರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ಆಮೇಲೆ ಇಲ್ಲಿ ವಾಕ್ಯ ಹೇಳುವಾಗ ಹೇಗೆಲ್ಲ ಒಂದು ಆಮಂತ್ರಣ, ಒಂದು ಇನ್ವಿಟೇಷನ್ ಆಗಿ ಕರೆಯುವಂತರಾಗಿರ್ತಾರೆ. ಜೊತೆಗೆ ಒಂದು ವಾಗ್ದಾನ, ಪ್ರಾಮಿಸ್ ಮಾಡ್ತಿದ್ದಾರೆ. ಜೊತೆಗೆ ಅದು ಹೇಗೆ ಕಂಡೀಷನ್ ಇದ್ದೀರಾ ನೀವು, ಕಷ್ಟಪಡುವವರೇ ಮತ್ತು ಭಾರ ಹೊತ್ತವರೇ, ನಾವು ಯಾವ ಕಂಡೀಷನ್ ಇದ್ದೀವಿ, ಯಾವ ಸ್ಥಿತಿಯಲ್ಲಿ ಇದ್ದೀವಿ, ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ, ಯಾವ ಪರಿಸ್ಥಿತಿನ ಹಾದು ಹೋಗ್ತಿದ್ದೀವಿ ಎಂಬುದಾಗಿ ಇಲ್ಲಿ ವಾಕ್ಯವನ್ನ ತಿಳಿಸ್ಕೊಡ್ತಿದ್ದಾರೆ. ಜೊತೆಗೆ ನಮ್ಮನ್ನ ಪ್ರತಿಯೊಂದು ವಿಷಯಗಳನ್ನು ನಾನು ಕಾಪಾಡ್ತೇನೆ ಎಂಬುದಾಗಿ ವಾಗ್ದಾನವನ್ನು ದೇವರು ಕೊಡುವಂತನಾಗಿದ್ದಾರೆ. ಹೇಗೆಲ್ಲ ಇದು ಒಂದು ಕಷ್ಟಪಡುವರೆ ಮತ್ತು ಭಾರ ಹೊತ್ತವರೇ, ನೀವೆಲ್ಲರೂ ಒಬ್ರು ಇಬ್ರು ಎಂಬುದಾಗಿ ನೀವೆಲ್ಲರೂ ಎಂಬುದಾಗಿ ದೇವರು ಕರೆಯಬೇಕು, ಎಲ್ಲರೂ ದೇವರು ತೋರಿಸ್ತಿದ್ದಾರೆ. ಜೊತೆಗೆ ನಾನು ನಿಮಗೆ ವಿಶ್ರಾಂತಿನ ಕೊಡುತ್ತೇನೆ. ನಿಜವಾಗಿ ಒಂದು ಆತ್ಮಿಕವಾದ ರೀತಿಯಲ್ಲಿ ದೇವರು ಕೊಡುವಂತರಾಗಿದ್ದಾರಂತೆ. ದೇವರ ಬಳಿ ಬರುವಾಗ ಏಸಪ್ಪನ ಒಂದು ಕರೆಯುವಿಕೆ ಯಾವ ರೀತಿಯಾಗಿದ್ದಾರಂತೆ, ನಾವಾದರೂ ಮನುಷ್ಯರು ಅವ್ರ ಮುಖ ನೋಡಿ ಅವ್ರು ನಗ್ತಿದ್ದಾರೆ, ಎಲ್ಲವೂ ಇದೆ, ಲೋಕದ ಸಂಬಂಧವಾದ ರೀತಿಯಲ್ಲಿ ಹಣಕಾಸು ಮನೆ ಎಲ್ಲವೂ ಇದೆ ಅಂತ ಹೇಳುವಾಗ ಅವ್ರ ಮನಸ್ಸಲ್ಲಿರುವಂತ ನಾವೇನು ತಿಳಿದುಕೊಳ್ಳಿಕ್ಕೆ ಅಸಾಧ್ಯವಾಗಿದೆ. ಆದ್ರೆ ದೇವರು ಎಲ್ಲವೂ ಇರುವುದಾದ್ರೂ ಅವ್ರ ಹೃದಯಗಳಲ್ಲಿ ಎಷ್ಟು ಕಷ್ಟವಿದೆ, ಎಷ್ಟು ನೋವಿದೆ, ಎಷ್ಟು ಭಾರವಿದೆ ಎಂಬುದಾಗಿ ತಿಳಿದಿರುವಾಗ ಆತನು ನೀವೆಲ್ಲ ನನ್ನ ಬಳಿಗೆ ಬನ್ನಿರಿ ಎಂಬುದಾಗಿ ಆತನು ಕರೆಯುವಂತನಾಗಿದ್ದಾನೆ. ಜೊತೆಗೆ ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ, ನನ್ನ ಬಳಿ ಬಂದ್ರೆ ನನ್ನಲ್ಲಿರುವಂಥ ಸಮಾಧಾನ, ಶಾಂತಿ, ಪ್ರೀತಿ, ವಿಶ್ವಾಸ ನನ್ನಲ್ಲಿರುವ ನಿಮ್ಗೆ ಕೊಡ್ತೇನೆ ಎಂಬುದಾಗಿ ಹೇಳ್ತಿದ್ದಾರೆ. ಅದು ಯಾವ ರೀತಿಯಾದ ಕರೆಯುವಿಕೆ ಎಂಬುದಾಗಿ ನಾವು ಮುಂದೆ ನೋಡಿಕೊಳ್ಳೋಣ. ಇಲ್ಲಿ ದೇವರು ನಾವು ವಾಕ್ಯವನ್ನು ಮತ್ತಾಯ 1:28 ವಚನ ಓದುವಾಗ ಆತನ ಕಷ್ಟಪಡುವವರು ಭಾರ ಹೊತ್ತವರೆಲ್ಲರೂ ಬಂದು ನನ್ನ ಬಳಿಗೆ ಬಂದು ನಾನು ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ ವಾಕ್ಯ ಹೇಳುವಾಗ ಅಲ್ಲಿ ಯಾವ ರೀತಿಯಾದ ಭಾರ ಮತ್ತು ಕಷ್ಟಪಡ್ತಿದ್ದಾರೆ ಎಂಬುದಾಗಿ ಹೇಳ್ತಿರುವಾಗ ಆತನ ನೊಗವು ನಿಜವಾಗಿ ಮೃದುವಾದದ್ದು, ಆತನ ಹೊರೆಯು ಹಗುರವಾದದ್ದು. ಅಂದ್ರೆ ತುಂಬಾ ಒಂದು ಭಾರವಾಗಿಲ್ಲ ಮತ್ತು ಕಷ್ಟಕರವಾಗಿರುವಂಥದ್ದಲ್ಲ. ಯಾಕೆಂದ್ರೆ ಈ ವಾಕ್ಯವನ್ನು ಏನಕ್ಕೆ ಹೇಳ್ತಿದ್ದಾರೆ ದೇವರು ಅಂತ ಹೇಳುವಾಗ ಯೇಸು ಕ್ರಿಸ್ತನು ತನ್ನ ತಂದೆಯನ್ನ ಮತ್ತು ಯಾರಿಗೆ ಮತ್ತು ಹೇಗೆ ಪ್ರಕಟಪಡಿಸುವುದಕ್ಕಾಗಿ ಎಂಬುದಾಗಿ ಹೇಳ್ತಿದ್ದಾನೆ ಈ ವಾಕ್ಯವನ್ನ. ಯಾರೆಲ್ಲ ಅಂತ ಹೇಳುವಾಗ ತನ್ನ ಭಾರವನ್ನು ಎಂಬುದಾಗಿ ಹೇಳುವಾಗ ವಿಶೇಷವಾಗಿ ಪಾಪದ ಭಾರವನ್ನು ಹೊತ್ತಿರುವಂತ ಪಾಪವನ್ನು ಮಾಡ್ತೇನೆ ಎಂಬುದಾಗಿ ತಿಳಿದುಕೊಂಡು ಅಂದ್ರೆ ಹೇಗೆ ಸರಿಪಡಿಸ್ಕೋಬೇಕೆಂಬುದಾಗಿ ಹುಡುಕುವಂತ ಮತ್ತೆ ಹೇಗೆ ತಿಳಿಯುವುದೆಲ್ಲ ಪಾಪದಿಂದ ಬಿಡುಗಡೆ ಹೇಗೆ ಸಾಧ್ಯ ಎಂಬುದಾಗಿ ಬಯಸುವಂತ ಒಬ್ಬ ಜನರಿಗೆ ಆತನು ನೋಡೆದುರು ನೋಡುವಂತನಾಗಿದ್ದಾನೆ. ಯಾವಾಗ ಆತ ಪಾಪಗಳ ತಪ್ಪು ಅರಕೆ ಮಾಡಿ ನಾನು ತಪ್ಪು ಮಾಡ್ತಿದ್ದೇನೆ ಎಂಬ ತಿಳಿದುಕೊಂಡು ಏಸಪ್ಪನ ಬಳಿ ಬರುವಾಗ ಆತನೊಂದಿಗೆ, ಏಸಪ್ಪನೊಂದಿಗೆ ನಾನು ಇರ್ತೇನೆ, ಏಸಪ್ಪನೊಂದಿಗೆ ನಾನು ವಾಸ ಮಾಡ್ತೇನೆ, ಏಸಪ್ಪನನ್ನು ಬಯಸುತ್ತೇನೆ, ಏಸಪ್ಪನ ಹೇಳಿದ ಪ್ರತಿಯೊಂದು ಮಾತನ್ನು ನನ್ನ ಉಪದೇಶವನ್ನು ನಾನು ಕೇಳಿ ಕಲಿತ್ಕೊಳ್ತೇನೆ ಮತ್ತು ಆತನ ಮುಂದೆ ತಗ್ಗಿಸ್ಕೊಳ್ತೇನೆ ಎಂಬುದಾಗಿ ಆತನ ಯಾರೆಲ್ಲ ಒಂದು ಹೃದಯಪೂರ್ವಕವಾಗಿ ಹುಡುಕುವಂತರಾಗಿರ್ತಾರೋ ದೇವರು ಅವರಿಗೆ ಯೇಸು ಕ್ರಿಸ್ತನ ತನ್ನ ತಂದೆಯ ದೇವರನ್ನು ಪ್ರಕಟಿಸುವುದಕ್ಕೆ ಸಿದ್ಧನಾಗಿದ್ದಾನೆ. ಅಂತ ಜನರು ಮತ್ತು ಅಂತ ಜನರು ಮಾತ್ರವೇ ದೇವರು ಒಬ್ಬನೇ ನಿಜವಾದ ದೇವರ ತಿಳಿದುಕೊಳ್ಳೋಕೆ ಸಾಧ್ಯ ಮತ್ತು ಹೊಂದುವುದಕ್ಕೆ ಸಾಧ್ಯವಾಗುತ್ತೆ. ಆತನು ವಾಗ್ದಾನ ಮಾಡಿರುವ ಕಾರ್ಯಗಳನ್ನ ನಾವಿಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ಯಾವುದೇ ನಿರೀಕ್ಷೆ ಇಲ್ಲ, ಖಾಲಿಯಾಗಿರುವ ಪಾಪದಿಂದ ತುಂಬಿರುವ ಜೀವಿತ, ಭಾರಗಳು ಮತ್ತೆ ವ್ಯರ್ಥವಾದ ಪ್ರಯತ್ನಗಳ ಮತ್ತೆ ಒಂದು ಸ್ವಂತ ಪರಿಶ್ರಮಗಳಿಂದ ನಾವು ಯಾವುದೋ ಒಂದು ವಿಶ್ರಾಂತಿಯನ್ನೇ ನಾವು ಪಡ್ಕೊತಿಲ್ಲ. ಇದೆಲ್ಲವೂ ಕಷ್ಟದಿಂದ ದೊರೆಯುವಂಥದ್ದು. ಆದ್ರೆ ವಿಶ್ರಾಂತಿ ಬದಲಾಗಿ ಕಷ್ಟಗಳ ದೊರೆಯುವ ವಿಶ್ರಾಂತಿ ಎಂಬುದಾಗಿ ಹೇಳುವಾಗ ಅದು ಯೇಸು ಕ್ರಿಸ್ತನ ಮಾತ್ರವಾಗುತ್ತೆ. ನಮ್ಗೆ ತಿಳಿದು ತಿಳಿದು ಇದು ತಪ್ಪು, ಇದು ಸರಿ, ಇದು ಅಸತ್ಯ, ಇದು ದೇವರ ವಿರೋಧವಾದ ಕಾರ್ಯಗಳು, ಇದು ಪಾಪದ ಜೀವಿತ, ಈ ಪಾಪದಿಂದ ನಮಗೆ ಮರಣ, ಅದು ನರಕ ಆಗಿದೆ, ದಾರಿಯಾಗಿದೆ ಎಂಬುದೆಲ್ಲವೂ ತಿಳಿದಿರೋದಾದ್ರೂ ನಾವು ಇದನ್ನ ಬಿಡುಗಡೆ ಯಾರು ಕೊಡ್ತಾರೆ? ನಮಗೆ ಬಡತನದ ಬಿಡುಗಡೆ ಯಾರು ಕೊಡ್ತಾರೆ? ನಮ್ಮ ಸಾಲದಿಂದ ಬಿಡುಗಡೆ ಯಾರು ಕೊಡ್ತಾರೆ? ನಮ್ಮನ್ನ ಇಷ್ಟು ದುಃಖಿಸುತ್ತಿರುವಾಗ ಯಾರು ಸಮಾಧಾನ ಪಡಿಸ್ತಿದ್ದಾರೆ ಎಂಬುದಾಗಿ ಹೃದಯದಲ್ಲಿ ವೇದನೆ ಪಡುವಾಗ ನಿಜವಾಗಿ ದೇವರು ನಮ್ಮ ಹೃದಯಗಳು ನೋಡುವ ಆತನು, ನಮ್ಮ ಅಂತರಂಗದ ಪರಿಶೋಧಿಸುವ ಆತನ ಯೇಸು ಕ್ರಿಸ್ತನಾಗಿರುವಾಗ ನಮ್ಮ ಪಾಪದ ಭಾರವನ್ನು ಆತನ ಒಪ್ಪಿ ಬಿಟ್ಟು ಬಿಡುವಾಗ ಆತ ನಮಗೆ ವಿಶ್ರಾಂತಿ, ಆತನಲ್ಲಿರುವಂತ ವಿಶ್ರಾಂತಿ ಕೊಡುವಂತನಾಗಿದ್ದಾನೆ. ಅದ ವಾಕ್ಯದಲ್ಲಿ ನೋಡಿಕೊಳ್ಳೋಣ. ವಾಕ್ಯ ಯೋಹಾನ 16ನೇ ಅಧ್ಯಾಯ 33ನೇ ವಚನ, ಯೋಹಾನ 16:33 ವಚನ ಓದಿಕೊಳ್ಳೋಣ. ನನ್ನಲ್ಲಿ ನಿಮಗೆ ಸಮಾಧಾನ ಉಂಟಾಗುವಂತೆ ಇವುಗಳನ್ನು ನಾನು ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಇರುವುದು, ಆದರೆ ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಅಂದನು. ಆಮೇನ್. ಇಲ್ಲಿ ಹೇಗೆ ನನ್ನಲ್ಲಿ ನಿಮಗೆ ಸಮಾಧಾನ, ಒಂದು ಮನಃಶಾಂತಿ ನಮಗೆ ಬೇಕಾಗಿದೆಯಾ? ನಿಜವಾದ ಮನಃಶಾಂತಿ ಎಲ್ಲಿ ಸಿಗುತ್ತದೆ ಎಂಬುದಾಗಿ ಗಮನಿಸುವಾಗ ಅದಕ್ಕೆ ಯೇಸು ಕ್ರಿಸ್ತನ್ ಮಾತ್ರ ಎಂಬುದಾಗಿ, ಅದು ಶಾಶ್ವತವಾದ ಶಾಂತಿಯನ್ನ ಬೇರೆ ಎಲ್ಲಿಯೂ ಪಡೆಯಲಾಗದು, ಅದು ಯೇಸು ಕ್ರಿಸ್ತನ್ ಮಾತ್ರ ಎಂಬುದಾಗಿ ತೋರಿಸ್ಕೊಡುತ್ತೆ. ಮತ್ತು ಇವುಗಳ ಉಂಟಾಗುವಂತೆ ಇವುಗಳನ್ನು ನಾನು ನಿಮಗೆ ಹೇಳಿದ್ದೇನೆ. ನಾವು ದೇವ್ರು ನಮ್ಗೆ ಹೊಂದಿದ ಈ ಲೋಕದಲ್ಲೂ ನಾವು ಪಡ್ಕೋದಕ್ಕೆ ಸಾಧ್ಯವಿಲ್ಲ. ಏಕೆಂದ್ರೆ ಯೋಹಾನ 14:1 ವಚನ ಹೇಳುತ್ತೆ, ನೆನಪು ಮಾಡ್ಕೊಳ್ಳುವಾಗ ದೇವ್ರು ಹೇಳ್ತಾರೆ, ನಿಮ್ಮ ಹೃದಯವು ಕಳವಳಗೊಳ್ಳದೆ ಇರಲಿ, ದೇವರನ್ನ ನಂಬಿರಿ, ನನ್ನನ್ನು ನಂಬಿರಿ ಎಂಬುದಾಗಿ ವಾಕ್ಯ ಹೇಳುತ್ತೆ. ನಿಜವಾಗಿ ಯೇಸಪ್ಪ ನಂಬುದಾದ್ರೆ ಕರ್ತನಾದ ದೇವರ, ತಂದೆಯ ದೇವರಾದ ದೇವರ ನಾವು ನೋಡೋದಕ್ಕೆ ಸಾಧ್ಯ. ಆತನೆಲ್ಲವೂ ಒಂದು ಧೈರ್ಯದಿಂದ ನಮ್ಮ ಧೈರ್ಯದ ಮುಂದೆ ಹೋಗೋದಕ್ಕೆ ಸಾಧ್ಯವಾಗ್ತವೆ. ಜೊತೆಗೆ ನಿಮಗೆ ಹೇಳಿದ್ದೇನೆ, ಲೋಕದಲ್ಲಿ ನಿಮಗೆ ಸಂಕಟ ಇರುವುದು. ನೋಡಿ, ದೇವರು ಹೇಳ್ತಿದ್ದಾರೆ, ಈ ಲೋಕದಲ್ಲಿ ಏನೆಲ್ಲ ಇದೆ, ಸಂಕಟ ಇದೆಯಂತೆ. ನಾವೆಲ್ಲ ಯೇಸು ಕ್ರಿಸ್ತನ ಹಿಂಬಾಲಿಸುವಾಗ, ಒಂದು ಶಿಷ್ಯರೆಂಬುದಾಗಿ ಹೇಳುವಾಗ, ಈ ಜೀವಿತ ಈ ಲೋಕ ಸುಲಭವಾದಲ್ಲ, ಸಂತೋಷಕರವಾದ ಮತ್ತು ಸಫಲತೆಯ ಜೀವಿತವೆಂದು ಆತನು ಎಲ್ಲೂ ಹೇಳುವುದಿಲ್ಲ. ಯಾಕೆಂದ್ರೆ ಇಲ್ಲಿ ಈ ಲೋಕದಲ್ಲಿ ಹಿಂಸೆ ಮತ್ತು ಸಂಕಷ್ಟಗಳು ಇರುತ್ತದೆ ಎಂಬುದಾಗಿ ಹೇಳಿದ್ದಾನೆ. ಇದರಿಂದ ಹೇಗೆ ಪಾರಾಗ್ಬೋದು ಎಂಬುದಾಗಿ ದೇವರು ಕ್ರಿಸ್ತನ ಒಂದು ವಿಶ್ವಾಸಿಗಳಿಗೆ ವಾಗ್ದಾನ ಎಲ್ಲೂ ಮಾಡಿಲ್ಲ. ಆದ್ರೆ ಇದರ ನಿಮಿತ್ತ, ಯೇಸು ಕ್ರಿಸ್ತ ನಿಮಿತ್ತ ನಾವು ಕಷ್ಟ ಸಂಕಟ ಬರುತ್ತವೆ ಎಂದು ಅವರನ್ನು ಎಚ್ಚರಿಸಿದನು ಎಂಬುದಾಗಿ ವಾಕ್ಯ ನಮಗೂ ಗೊತ್ತಿದೆ. ಈ ಲೋಕದಲ್ಲಿ ದೇವರ ಯೇಸಪ್ಪನ ಸತ್ಯವಾದ ದೇವರನ್ನ ನಡೆದುಕೊಳ್ಳುವಾಗ ಅನೇಕ ಹೋರಾಟಗಳು, ಸಮಸ್ಯೆಗಳು, ಒಂದು ಪಾಪದ ಜೀವಿತ ಬಿಟ್ಟು ಕ್ರಿಸ್ತನ ಸತ್ಯವಾದ ಮಾರ್ಗದ ಹೋಗ್ತೀವಿ ಅಂತ ಹೇಳುವಾಗ ಅದು ಕಠಿಣವಾಗಿರುವಂತದಾದ ಜೀವಿತ. ಆದರೂ ದೇವರ ನಂಬಿಗಸ್ತನು ನಮ್ಮನ್ನು ಹೇಗೆ ನಡೆಸ್ತಾನಂತೆ, ಧೈರ್ಯವಾಗಿ ನಾನು ಲೋಕವನ್ನು ಜಯಿಸಿದೆ ಎಂಬುದಾಗಿ ಹೇಳ್ತಾರೆ. ನಿಜವಾಗಿ ಆತ ನಂಬಿಗಸ್ತನಾದ ಸೇವಕರಾಗಿ ನಾವು ಇರುವಾಗ, ನಾವು ಆತನ ಬೋಧಿಸುವಂತ ಸತ್ಯವಾದಗಳನ್ನ ನಾವು ಹೇಳುವಾಗ ನಮ್ಗೆಲ್ಲವೂ ಸಾಧ್ಯವಾಗುತ್ತೆ. ನಾವು ಧೈರ್ಯವಾಗಿರಿ ಎಂಬುದಾಗಿ ನಮ್ಮನ್ನ ಒಂದು ಉತ್ಸಾಹವಾಗಿ, ಜೊತೆಗೆ ಭರವಸೆಯಿಂದ ಧೈರ್ಯವಾಗಿರಿ, ಆದರೆ ಧೈರ್ಯವಾಗಿರಿ ಎಂಬುದಾಗಿ ವಾಕ್ಯ ಹೇಳುತ್ತೆ. ಒಂದು ಭಯವಿಲ್ಲದವರಾಗಿರ್ಬೇಕು. ಈ ಎರಡು ಕಾರಣಗಳಿಂದ ಕಷ್ಟ ನಡುವೆ ಅವ್ರಿಗೆ ಶಾಂತಿ ದೊರಕುತ್ತದೆ ಅಂತೆ. ನೋಡಿ, ಕಷ್ಟ ಮತ್ತು ನಮ್ಮ ಈ ಲೋಕದಲ್ಲಿ ನಿಮ್ಗೆ ಕಷ್ಟ ಸಂಕಟವಿರುವುದು, ಕಷ್ಟ ಇರುವುದು ಎಂಬುದಾಗಿ ಹೇಳುವಾಗ ಇವೆರಡೂ ಸರಿನೇ ಹೇಗೆ ಒಂದು ಶಾಂತಿ ದೊರೆತದೆ ಎಂಬುದಾಗಿ ಇಲ್ಲಿ ವಾಕ್ಯವನ್ನ ದೇವರು ನಮ್ಗೆ ತಿಳಿಸ್ಕೊಡುವಂಥದ್ದು. ಲೋಕದ ಕಷ್ಟಗಳು ನಿತ್ಯ ಮಹಿಮೆಗೆ ದಾರಿಯನ್ನ ಮಾಡಿಕೊಡ್ತದಂತೆ. ದೇವರನ್ನು ಮಹಿಮೆಪಡಿಸುವಾಗ ಒಂದು ವಿಶೇಷವಾಗಿ ಒಂದು ಸಮಾಧಾನ ಕೊಡುವಂಥದ್ದಾಗಿದೆ. ನಾನೇ ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ ಹೇಳ್ತಾರೆ. ನಿಜವಾಗಿ ಲೋಕವನ್ನು ಜಯಿಸಿದ ಯಾರು ಆಗಿದ್ದಾರೆ? ದೇವರಾಗಿದ್ದಾರೆ, ಯೇಸು ಕ್ರಿಸ್ತನಾಗಿದ್ದಾನೆ. ಯಾಕೆಂದ್ರೆ ನಾಳೆ ಆತನ ಶಿಲುಬೆಗೆ ಹಾಕಲ್ಪಡ್ತಾರೆ ಎಂಬುದಾಗಿ ಆತನ ಎಲ್ಲವೂ ತಿಳಿದಿತ್ತು. ಆದರೂ ಮರಣ ದಂಡನೆ ಅದು ವಿಧಿಸಿದೆ ಎಂಬುದಾಗಿ ಶಿಲ್ಪೆಗೇರಿ ನಾನು ಪ್ರಾಣವನ್ನ ಬಿಡಬೇಕೆಂಬುದಾಗಿ, ಆತ್ಮವನ್ನ ಒಪ್ಪಿಸ್ಕೊಡ್ಬೇಕೆಂಬುದಾಗಿ ಇರುವಾಗಲೂ ಆದರೂ ಸಹ ಆತನು ಈ ರೀತಿಯಲ್ಲಿ ಕೊಡ್ತಾನೆ. ನಿಜವಾಗಿಯೂ ಪರಲೋಕದಿಂದ ಬಂದವನು ಮತ್ತೆ ಪರಲೋಕಕ್ಕೆ ಹೋಗುತ್ತೇನೆ ಎಂಬುದಾಗಿ ಆತನು ಹೇಳುವಂತನಾಗಿರ್ತಾನೆ. ಪಾಪಿಗಳಾಗಿ ಆತನ ಮರಣವು ಸೋಲಿಲ್ಲ, ಆದ್ರೆ ಲೋಕದ ಅಂಧಕಾರ ಮತ್ತು ಕೆಟ್ಟದ ಮೇಲೆ ಜಯದ ಬುನಾದಿ ಎಂಬ ಆತನಿಗೆ ತಿಳಿದಿತ್ತು. ನಾವ್ ಹೇಗೆ ಈ ಪಾಪದಿಂದ ಒಂದು ಬಿಡುಗಡೆ ಬೇಕು ಅಂತ ಹೇಳಿದ್ರೆ ಅದು ಪಾಪ ಒಂದು ಮರಣದಕ್ಕೆ ಹೋಗೋದ್ರೆ ಮಾತ್ರನೇ ಅಲ್ಲಿ ಪಾಪ ಸಂಪೂರ್ಣವಾಗಿ ಅಲ್ಲಿ ಬಿಟ್ಟು ಹೋಗ್ತಿತ್ತು. ಆದ್ರೆ ಯೇಸು ಕ್ರಿಸ್ತ ನಮಗಾದರೂ ಆತನ ಪರಿಶುದ್ಧವಾದ ದೇಹವನ್ನೇ ಒಂದು ಪಾಪ ಮಾಡಲಿಲ್ಲ ಆತನು, ಒಂದು ಯಾವ್ದು ಪಾಪದ ಕಲಿಯು ಆತನಲ್ಲಿಲ್ಲ. ಆತನ ಪ್ರತಿಯೊಂದು ವಿಷಯಗಳಲ್ಲೂ ಆತನು ಎಲ್ಲ ಪರಿಪೂರ್ಣವಾಗಿ ಯಜ್ಞದ ಕುರಿಮರಿಯಾಗಿ ಆತನು ಒಪ್ಪಿಸಿಕೊಡುವಂತನಾತನು. ಈ ದಿನಗಳೇ ಸಹ ನಮ್ಮಲ್ಲಿ ಪಾಪದ ಜೀವಿತವಾಗಿರ್ಬೋದು ಮತ್ತು ಬಂಧನ, ಪಾಪದ ಬಂಧನಗಳು ಆಗಿರ್ಬೋದು, ವಿಗ್ರಹಾರಾಧನೆಗಳಾಗಿರ್ಬೋದು, ನಾವು ಸಿಲುಕಿಕೊಂಡಿದ್ದೀವ. ಈ ಲೋಕದ ಒಂದು ಸಂಪ್ರದಾಯಗಳ ಮೂಢನಂಬಿಕೆಗಳ ಒಳಗಾಗಿ ಒಂದು ಸಿಲುಕಿಕೊಂಡಿರೋದಾದ್ರೆ ದೇವರಲ್ಲಿ ಬರುವಾಗ ಆತನ ನೊಗವು ನಿಜವಾಗಿ ಮೃದುವಾದದ್ದು, ಆತನ ಹೊರೆಯು ಹಗುರವಾದದ್ದಾಗಿದೆ. ನಮ್ಮಲ್ಲಿ ಕಷ್ಟಪಡಲು ಭಾರ ಹೊತ್ತವರೆಂಬುದಾಗಿ ಪ್ರತಿದಿನವೂ ದೇವರು ನಮ್ಮನ್ನು ಸಾಂತ್ವನ ನೀಡುವಂತಾಗಿರ್ತಾರೆ.
ನನ್ನ ಬಳಿಗೆ ಬನ್ನಿರಿ, ನಾನು ವಿಶ್ರಾಂತಿ ಕೊಡುತ್ತೇನೆ ಎಂಬುದಾಗಿ ಆತನ ಕೈ ಬೀಸಿ ಕರೆಯುವಂತನಾಗಿದ್ದಾನೆ. ದೇವ ಸ್ತೋತ್ರ. ಈ ದಿನಗಳಲ್ಲಿ ನಾವು ಆತನನ್ನು ನೆನೆಸಿಕೊಳ್ಳುತ್ತಾ ಯೇಸುವಿನ ಕೃಪೆ ನಮ್ಮೆಲ್ಲರೊಂದಿಗಿರಲಿ. ಆಮೆನ್.